ಚಿಮಣಿ ಬುಡ್ಡಿ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಬಡತನದ ಬವಣೆಯಲ್ಲಿ ಮಿಂದೆದ್ದು ಚಿಮಣಿ ಬುಡ್ಡಿಯ ನೆರಳಲ್ಲಿ ತಮ್ಮ ಕಮರಿ ಹೋಗುತ್ತಿರುವ ಕನಸನ್ನೇ ಮೆಲುಕು ಹಾಕುತ್ತಾ ಕುಳಿತ ಜನಸಾಮಾನ್ಯನಿಗೋಸ್ಕರ ಈ ಕವನ ಚಿಮಣಿ ಬುಡ್ಡಿ. ಇಂದಿನ ಆಧುನಿಕ ಬೆಳಕಿನ ಸಾಮ್ರಾಜ್ಯದಲ್ಲಿ ಮರೆಯಾಗುತ್ತಿರುವ ಚಿಮಣಿ ಬುಡ್ಡಿಯ ಕುರಿತಾದ ಒಂದು ಕಿರು ಕವನ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಚಿಮಣಿ ಬುಡ್ಡಿ. ಚಿಮಣಿ ಬುಡ್ಡಿ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿಮಣಿ ಬುಡ್ಡಿ ಕವನ ವಾಚನ. ಸ್ನೇಹಿತರೆ, ಚಿಮಣಿ ಬುಡ್ಡಿ ಇದು ನನ್ನ ಈ ಹಿಂದಿನ 50ನೇ ಕವನವಾಗಿತ್ತು. ಈ ನನ್ನ ಕವನವನ್ನು ತಮ್ಮೆಲ್ಲರ ಪ್ರೋತ್ಸಾಹದ ಮೇರೆಗೆ ಮರುಬರೆದು ಮರುಕವನ ವಾಚನವನ್ನು ಮಾಡಿರುತ್ತೇನೆ. ತಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಚಿಮಣಿ ಬುಡ್ಡಿ ಕವನ ವಾಚನ. ಅವನ ಹರಿದು ಹೋಗಿರುವ ನಿಲುವಂಗಿ ಬಿಸಿಲ ಸುಡುತ್ತಿತ್ತು. ಅವನ ಹರಿದು ಹೋಗಿರುವ ನಿಲುವಂಗಿ ಬಿಸಿಲ ಸುಡುತ್ತಿತ್ತು. ಹೊಟ್ಟೆಯೊಳಗಿನ ಹಸಿವು ತಡೆಯಲಾರದೆ ಬಣ ಬಣ ಎನ್ನುತ್ತಿತ್ತು. ಅವನ ಹರಿದು ಹೋಗಿರುವ ನಿಲುವಂಗಿ ಬಿಸಿಲ ಸುಡುತ್ತಿತ್ತು. ಹೊಟ್ಟೆಯೊಳಗಿನ ಹಸಿವು ತಡೆಯಲಾರದೆ ಬಣ ಬಣ ಎನ್ನುತ್ತಿತ್ತು. ದೊಡ್ಡವರೆನಿಸಿಕೊಂಡವರ ಬಣ್ಣ ಬಣ್ಣದ ಮಾತುಗಳು ಮನವ ತಂಪು ನೀಡುತ್ತಿತ್ತು. ದೊಡ್ಡವರೆನಿಸಿಕೊಂಡವರ ಬಣ್ಣ ಬಣ್ಣದ ಮಾತುಗಳು ಮನಕ್ಕೆ ತಂಪು ನೀಡುತ್ತಿತ್ತು. ಬಡತನದಲ್ಲಿ ಬೇಯುತ್ತಿರುವ ಬದುಕಿನ ಬೆಂಕಿಗೆ ಹೃದಯ ಮೌನವಾಗಿತ್ತು. ದೊಡ್ಡವರೆನಿಸಿಕೊಂಡವರ ಬಣ್ಣ ಬಣ್ಣದ ಮಾತುಗಳು ಮನಕ್ಕೆ ತಂಪು ನೀಡುತ್ತಿತ್ತು. ಬಡತನದಲ್ಲಿ ಬೇಯುತ್ತಿರುವ ಬದುಕಿನ ಬೆಂಕಿಗೆ ಹೃದಯ ಮೌನವಾಗಿತ್ತು. ಆಕಾಶದ ಆ ರವಿಯ ಉದಯದಿಂದ ಅಸ್ತಂಗತವರೆಗೂ, ಆಕಾಶದ ಆ ರವಿಯ ಉದಯದಿಂದ ಅಸ್ತಂಗತದವರೆಗೂ ಕತ್ತು ಬಗ್ಗಿಸಿ ದುಡಿದರೂ ನೆಮ್ಮದಿ ಇಲ್ಲ, ಒಮ್ಮೆ ಮನೆಗೆ ಹೋಗಿ ಹೋಗಿ ತಲುಪುವವರೆಗೂ. ಆಕಾಶದ ಆ ರವಿಯ ಉದಯದಿಂದ ಅಸ್ತಂಗತದವರೆಗೂ ಕತ್ತು ಬಗ್ಗಿಸಿ ದುಡಿದರೂ ನೆಮ್ಮದಿ ಇಲ್ಲ, ಒಮ್ಮೆ ಮನೆಗೆ ಹೋಗಿ ತಲುಪುವವರೆಗೂ. ದುಡಿದ ಪುಡಿಕಾಸು ಅರ್ಧ ಸಾಲದ ಬಡ್ಡಿಗೆ ಹೋದರೆ, ದುಡಿದ ಪುಡಿಕಾಸು ಅರ್ಧ ಸಾಲದ ಬಡ್ಡಿಗೆ ಹೋದರೆ, ಇನ್ನುಳಿದ ಕಾಸು ದಿನದ ರೊಟ್ಟಿಗೂ ಎಲ್ಲರೂ ಸೇರಿ ಅರ್ಧರ್ಧ ತಿನ್ನುವವರೆಗೂ. ದುಡಿದ ಪುಡಿಕಾಸು ಅರ್ಧ ಸಾಲದ ಬಡ್ಡಿಗೆ ಹೋದರೆ, ಇನ್ನುಳಿದ ಕಾಸು ದಿನದ ರೊಟ್ಟಿಯೂ ಎಲ್ಲರೂ ಸೇರಿ ಅರ್ಧರ್ಧ ತಿನ್ನುವವರೆಗೂ. ಮನೆಯಲ್ಲಿ ಚಿಮಣಿ ಬುಡ್ಡಿಯ ದೀಪ ಹಚ್ಚುವಾಗ, ಮನೆಯಲ್ಲಿ ಚಿಮಣಿ ಬುಡ್ಡಿಯ ದೀಪ ಹಚ್ಚುವಾಗ, ಆ ಚಿಮಣಿ ಬುಡ್ಡಿ ಹಚ್ಚುವ ಕಡ್ಡಿ ಪೆಟ್ಟಿಗೆಯಲ್ಲೂ ಎರಡೇ ಕಡ್ಡಿ ಇತ್ತು ಸರಿಯಾಗಿ ಅಳೆದಾಗ. ಮನೆಯಲ್ಲಿ ಚಿಮಣಿ ಬುಡ್ಡಿಯ ದೀಪ ಹಚ್ಚುವಾಗ, ಆ ಚಿಮಣಿ ಬುಡ್ಡಿಯ ಹಚ್ಚುವ ಕಡ್ಡಿ ಪೆಟ್ಟಿಗೆಯಲ್ಲೂ ಎರಡೇ ಕಡ್ಡಿ ಇತ್ತು ಸರಿಯಾಗಿ ಅಳೆದಾಗ.
ಅಲ್ಲಲ್ಲಿ ಅಲೆದಾಡಿ ಮನೆಗೆ ಬಂದಾಗ ಮಿನಿ ಮಿನಿ ಬೆಳಗೋ ಕರೆಂಟು ಬಂದಿತ್ತು. ಅಲ್ಲಲ್ಲಿ ಅಲೆದಾಡಿ ಮನೆಗೆ ಮಿನಿ ಮಿನಿ ಬೆಳಗೋ ಕರೆಂಟು ಬಂದಿತ್ತು. ಆದರೆ ದಿನವಿಡೀ ಹೋಗಿ ಬರುವ ಕರೆಂಟು ಚಿಮಣಿ ಬುಟ್ಟಿಯು ಕೂರುತ್ತಿತ್ತು ಒಮ್ಮೊಮ್ಮೆ ಎಣ್ಣೆ ಇಲ್ಲದೆ. ಅಲ್ಲಲ್ಲೇ ಅಲೆದಾಡಿ ಮನೆಗೆ ಮಿನಿ ಮಿನಿ ಬೆಳಗೋ ಕರೆಂಟು ಬಂತು. ಆದರೆ ದಿನವಿಡೀ ಹೋಗುವ ಕರೆಂಟು ಚಿಮಣಿ ಬುಟ್ಟಿಯು ಕೂರುತ್ತಿತ್ತು ಒಮ್ಮೊಮ್ಮೆ ಎಣ್ಣೆ ಇಲ್ಲದೆ. ಪ್ರತಿ ವರ್ಷ ಹೊದಿಸುವುದೇ ಆಗಿತ್ತು ಮನೆಯ ಮೇಲಿನ ಛಾವಣಿ. ಪ್ರತಿ ವರ್ಷ ಹೊದಿಸುವುದೇ ಆಗಿತ್ತು ಮನೆ ಮೇಲಿನ ಛಾವಣಿ. ಮಳೆ ಬಂದರೆ ಸೋರುತ್ತಿತ್ತು ಹಂಚಿನ ಮನೆ. ಪ್ರತಿ ವರ್ಷ ಹೊದಿಸುವುದೇ ಆಗಿತ್ತು ಮನೆಯ ಮೇಲಿನ ಛಾವಣಿ. ಮಳೆ ಬಂದರೆ ಸೋರುತ್ತಿತ್ತು ಹಂಚಿನ ಮನೆ. ಮೂರು ಕಲ್ಲುಗಳ ನೆಟ್ಟು ಒಲೆಯ ಹಚ್ಚಿರುವ, ಮೂರು ಕಲ್ಲುಗಳ ನೆಟ್ಟು ಒಲೆಯ ಹಚ್ಚಿರುವ, ಕೊಳವೆಯ ಹಿಡಿದು ಬಾಯಲ್ಲಿ ಊದಿ ಊದಿ ಗಾಳಿ ಬೀಸುತ್ತಿರುವ. ಮೂರು ಕಲ್ಲುಗಳ ನೆಟ್ಟು ಒಲೆಯ ಹಚ್ಚಿರುವ, ಕೊಳವೆಯ ಹಿಡಿದು ಬಾಯಲ್ಲಿ ಊದಿ ಊದಿ ಗಾಳಿ ಬೀಸುತ್ತಿರುವ. ಬೆಂದಿರುವ ಅಡುಗೆ ಹೇಳುವುದು ಸೆರಗಿಂದ ಬೆವರು ಒರೆಸಿದರೆ. ಬೆಂದಿರುವ ಅಡುಗೆ ಹೇಳುವುದು ಸೆರಗಿಂದ ಬೆವರು ಒರೆಸಿದರೆ. ಹಾಗೂ ಹೀಗೂ ಅಲ್ಲಲ್ಲಿ ಕೇಳಿ ತಕೊಂಡ ಸೆಕೆಂಡ್ ಹ್ಯಾಂಡ್ ಮಿಕ್ಸರು. ಹಾಗೂ ಹೀಗೂ ಅಲ್ಲಲ್ಲಿ ಕೇಳಿ ಕೇಳಿ ತಕೊಂಡ ಸೆಕೆಂಡ್ ಹ್ಯಾಂಡು ಮಿಕ್ಸರು. ಅದು ಕೈ ಕೊಟ್ಟರೆ ಗತಿಯಾಗಿತ್ತು ಅರಿಯುವ ಕಲ್ಲಿನಲ್ಲೇ ಕೈ ಕುಳಿತರೆ. ಹಾಗೂ ಹೀಗೂ ಅಲ್ಲಲ್ಲಿ ಕೇಳಿ ತಕೊಂಡ ಸೆಕೆಂಡ್ ಹ್ಯಾಂಡ್ ಮಿಕ್ಸರು. ಅದು ಕೈ ಕೊಟ್ಟರೆ ಗತಿಯಾಗಿತ್ತು ಅರಿಯುವ ಕಲ್ಲೇ ಕೈಕಟ್ಟಿ ಕುಳಿತರೆ. ದುಡಿದ ದುಡ್ಡಲೇ ತಗೊಂಡ ಸೆಕೆಂಡ್ ಹ್ಯಾಂಡ್ ಬೈಕು, ದುಡಿದ ದುಡ್ಡಲೇ ತಗೊಂಡ ಸೆಕೆಂಡ್ ಹ್ಯಾಂಡ್ ಬೈಕು. ಅದರ ಮೇಲೆತ್ತಿ ಸವಾರಿ ಮಾಡುವುದಕ್ಕಿಂತ ಅದು ದೂಡಿಕೊಂಡು ಬಂದದ್ದೇ ಬಹಳವಾಗಿತ್ತು. ದುಡಿದ ದುಡ್ಡಲೇ ತಗೊಂಡ ಸೆಕೆಂಡ್ ಹ್ಯಾಂಡ್ ಬೈಕು, ಅದರ ಮೇಲೆತ್ತಿ ಸವಾರಿ ಮಾಡುವುದಕ್ಕಿಂತ ಅದು ದೂಡಿಕೊಂಡು ಬಂದದ್ದೇ ಬಹಳವಾಗಿತ್ತು. ಪೆಟ್ರೋಲು ಬಂಕಿಗೆ ಹೋದರೆ ಹಾಕುವ ಪೆಟ್ರೋಲಿಗೆ ಪೆಟ್ರೋಲ್ ಬಂಕಿನವನು ಹೀಯಾಳಿಸುತ್ತಿದ್ದ. ಪೆಟ್ರೋಲು ಬಂಕಿಗೆ ಹೋದರೆ ಹಾಕುವ ಪೆಟ್ರೋಲಿಗೆ ಆ ಪೆಟ್ರೋಲ್ ಬಂಕಿನವನು ಹೀಯಾಳಿಸುತ್ತಿದ್ದ. ದುಡಿದ ಅರ್ಧ ದುಡಿಮೆಯೇ ಈ ಗಾಡಿಯ ಹೊಟ್ಟೆಗೆ ಹಾಕಿದರೆ ತಮ್ಮ ಹೊಟ್ಟೆಗೇನು ತಿನ್ನುವುದು ಎಂಬ ಚಿಂತೆ ಬೇರೆ. ದುಡಿದ ಅರ್ಧ ದುಡಿಮೆಯ ಈ ಗಾಡಿಯ ಹೊಟ್ಟೆಗೇ ಹಾಕಿದರೆ ತಮ್ಮ ಹೊಟ್ಟೆಗೇನು ತಿನ್ನುವುದು ಎಂಬ ಚಿಂತೆ ಬೇರೆ. ಎಲೆಕ್ಷನ್ ವೇಳೆಯಲ್ಲಿ ಪಕ್ಷದವರ ಪುಕ್ಷಟ್ಟೆ ಹಣ, ಎಲೆಕ್ಷನ್ ವೇಳೆಯಲ್ಲಿ ಪಕ್ಷದವರು ಕೊಟ್ಟ ಪುಕ್ಷಟ್ಟೆ ಹಣ, ಅದು ಖರ್ಚು ಮಾಡುವುದೇ ಹೇಗಂತ ಗೊತ್ತಿಲ್ಲದೆ ಖರ್ಚಾಗಿ ಹೋಯ್ತಣ್ಣ. ಎಲೆಕ್ಷನ್ ವೇಳೆಯಲ್ಲಿ ಪಕ್ಷದವರು ಕೊಟ್ಟ ಪುಕ್ಷಟ್ಟೆ ಹಣ, ಅದು ಖರ್ಚು ಮಾಡುವುದೇ ಹೇಗಂತ ಗೊತ್ತಿಲ್ಲದೆ ಖರ್ಚಾಗಿ ಹೋಯ್ತಣ್ಣ. ಹರಿದ ಸೀರೆ ಬ್ಲೌಸುಗಳಿಗೆ ತೇಪೆ ಹಾಕಿ ಹಾಕಿ, ಹರಿದ ಸೀರೆ ಬ್ಲೌಸುಗಳಿಗೆ ತೇಪೆ ಹಾಕಿ ಹಾಕಿ, ವರ್ಷಕ್ಕೊಮ್ಮೆ ಯಾವಾಗಲೂ ಹೊಸ ಬಟ್ಟೆಯ ಕಾಣುವುದು ಮೆಲುಕು ಹಾಕಿ ಹಾಕಿ. ಹರಿದ ಸೀರೆ ಬ್ಲೌಸುಗಳಿಗೆ ತೇಪೆ ಹಾಕಿ ಹಾಕಿ, ವರ್ಷಕ್ಕೊಮ್ಮೆ ಯಾವಾಗಲೂ ಹೊಸ ಬಟ್ಟೆಯ ಕಾಣುವುದು ಮೆಲುಕು ಹಾಕಿ ಹಾಕಿ.
ಜಮೀನಿನಲ್ಲಿ ಬೀಜ ಬಿತ್ತಲು ದುಡ್ಡಿಲ್ಲದಿದ್ದಾಗ, ಜಮೀನಿನಲ್ಲಿ ಬೀಜ ಬಿತ್ತಲು ದುಡ್ಡಿಲ್ಲದಿದ್ದಾಗ, ಮನೆ ಮನಸ್ಸುಗಳ ಅಡ ಇಟ್ಟು ಬ್ಯಾಂಕಿನಲ್ಲಿ ಸಾಲವನ್ನು ಪಡೆದಾಗ, ಮನೆ ಮನಸ್ಸುಗಳ ಅಡವಿಟ್ಟು ಬ್ಯಾಂಕಿನಲ್ಲಿ ಸಾಲವನ್ನು ಪಡೆದಾಗ, ಕಾಲ ಕಾಲಕ್ಕೆ ಮಳೆ ಬರದೆ ಆ ಮಳೆರಾಯನೂ ಕೈ ಕೊಟ್ಟಾಗ, ಕಾಲ ಕಾಲಕ್ಕೆ ಮಳೆ ಬರದೆ ಆ ಮಳೆರಾಯನೂ ಕೈ ಕೊಟ್ಟಾಗ, ಮಾಡಿದ ಸಾಲದ ಭಾರವನ್ನು ತೀರಿಸಲಾಗದೆ ರೈತ ನೇಣು ಗುಡುಗಿಗೆ ತನ್ನ ಕುತ್ತಿಗೆಯ ಕೊಟ್ಟಾಗ, ಕಾಲ ಕಾಲಕ್ಕೆ ಮಳೆ ಬರದೆ ಆ ಮಳೆರಾಯನೂ ಕೈ ಕೊಟ್ಟಾಗ, ಮಾಡಿದ ಸಾಲದ ಭಾರವನ್ನು ತೀರಿಸಲಾಗದೆ ರೈತ ನೇಣು ಕುತ್ತಿಗೆಗೆ ತನ್ನ ಕುತ್ತಿಗೆಯ ಕೊಟ್ಟಾಗ, ಕೆಲವೊಮ್ಮೆ ಮನೆಯಲ್ಲಿ ಅನಾರೋಗ್ಯದಿಂದ ಒತ್ತಾಡುತ್ತಿರುವಾಗ, ಕೆಲವೊಮ್ಮೆ ಮನೆಯಲ್ಲಿ ಅನಾರೋಗ್ಯದಿಂದ ಒತ್ತಾಡುತ್ತಿರುವಾಗ, ಹಳ್ಳಿಯಲ್ಲಿ ವೈದ್ಯರ ಸೇವೆ ಸಿಗದೆ ಅಲಿದಾಡುತ್ತಿರುವಾಗ, ಕೆಲವೊಮ್ಮೆ ಮನೆಯಲ್ಲಿ ಅನಾರೋಗ್ಯದಿಂದ ಒತ್ತಾಡುತ್ತಿರುವಾಗ, ಹಳ್ಳಿಯಲ್ಲಿ ವೈದ್ಯರ ಸೇವೆ ಸಿಗದೆ ಅಲಿದಾಡುತ್ತಿರುವಾಗ, ಬೇರೆ ಗತಿ ಕಾಣದೆ ಮಂತ್ರವಾದಿಯ ಬಳಿ ಹೋಗಿ, ಬೇರೆ ಗತಿ ಕಾಣದೆ ಮಂತ್ರವಾದಿಯ ಬಳಿ ಹೋಗಿ, ಕಾಸಿನ ಕಾಯಿಯ ಸೊಪ್ಪು ಜೊತೆಗೆ ಲಿಂಬು ಹಣ್ಣನ್ನು ಕಡಿದು, ಹಳ್ಳಿಯಲ್ಲಿ ವೈದ್ಯರ ಸೇವೆ ಸಿಗದೆ ಅಲಿದಾಡುತ್ತಿರುವಾಗ, ಬೇರೆ ಗತಿ ಕಾಣದೆ ಮಂತ್ರವಾದಿಯ ಬಳಿ ಹೋಗಿ, ಕಾಸಿನ ಕಾಯಿಯ ಸೊಪ್ಪು ಜೊತೆಗೆ ಲಿಂಬು ಹಣ್ಣನ್ನು ಕಡಿದು, ಚಿಮಣಿ ಬುಡ್ಡಿಗೆ ಚಿಮಣೆ ಎಣ್ಣೆ ಹಾಕಲು ಗತಿ ಕಾಸಿಲ್ಲ, ಚಿಮಣಿ ಬುಡ್ಡಿಗೆ ಚಿಮಣೆ ಎಣ್ಣೆ ಹಾಕಲು ಕಾಸಿಲ್ಲ, ಆದರೆ ಅಲ್ಲಲ್ಲಿ ದುಡ್ಡು ಉಳಿದಾಗ ತಮ್ಮ ಬಾಯಿಗೆ ಎಣ್ಣೆ ಹಾಕಲು ಇಳಿಸುವರಲ್ಲ. ಚಿಮಣಿ ಬುಡ್ಡಿಗೆ ಎಣ್ಣೆ ಹಾಕಲು ಕಾಸಿಲ್ಲ, ಆದರೆ ಅಲ್ಲಲ್ಲಿ ದುಡ್ಡು ಉಳಿಸಿದಾಗ ತಮ್ಮ ಬಾಯಿಗೆ ಎಣ್ಣೆಯ ಇಳಿಸುವರಲ್ಲ. ಯಾರಾದರೂ ಇವರ ಹಳಿದರೆ ಕೀಳಿರಿಮೆ ಇವರ ಮನವ ತುಂಬುವುದು, ಯಾರಾದರೂ ಇವರ ಹಳಿದರೆ ಇವರ ಕೀಳಿರಿಮೆ ಇವರ ಮನವ ತುಂಬುವುದು. ಆ ದಿನ ನಿದ್ರೆಗೆಟ್ಟು ಮೌನವಾಗಿ ಹಾಗೆ ಚಿಮುನಿ ಬುಡ್ಡಿಯ ನೆರಳನ್ನೇ ನೋಡುವರು. ಯಾರಾದರೂ ಇವರ ಹಳಿದರೆ ಕೀಳಿರಿಮೆ ಇವರ ಮನವ ತುಂಬುವುದು. ಆ ದಿನ ನಿದ್ರೆಗೆಟ್ಟು ಮೌನದಲ್ಲೇ ಹಾಗೆ ಚಿಮುನಿ ಬುಡ್ಡಿಯ ನೆರಳನ್ನೇ ನೋಡುವರು. ಇವರ ಬದುಕಲಿ ಭರವಸೆಯ ಸೂರ್ಯ ಹುಟ್ಟುವರು ಚುನಾವಣೆಯಲ್ಲಿ ಕೊಟ್ಟ ಭರವಸೆ ಈಡೇರಿದಾಗ ಮಾತ್ರ. ಇವರ ಬದುಕಲಿ ಭರವಸೆಯ ಸೂರ್ಯ ಹುಟ್ಟುವನು ಚುನಾವಣೆಯಲ್ಲಿ ಕೊಟ್ಟ ಭರವಸೆ ಸರ್ಕಾರ ಈಡೇರಿದಾಗ ಮಾತ್ರ. ಎಂದಿಗೂ ಇವರು ಮರೆಯರು ತಾವು ನಡೆದು ಬಂದ ದಾರಿಯ ಜೀವನ ಯಾತ್ರೆ. ಇವರ ಬದುಕಲಿ ಭರವಸೆಯ ಸೂರ್ಯ ಹುಟ್ಟುವನು ಚುನಾವಣೆಯಲ್ಲಿ ಸರ್ಕಾರ ಕೊಟ್ಟ ಭರವಸೆ ಈಡೇರಿದಾಗ ಮಾತ್ರ. ಎಂದಿಗೂ ಇವರು ಮರೆಯರು ತಾವು ನಡೆದು ಬಂದ ದಾರಿಯ ಜೀವನ ಯಾತ್ರೆ. ಚಿಮಣಿ ಬುಟ್ಟಿಯ ಬೆಳಕಂತೆ ಇವರ ಜೀವನ, ಚಿಮಣಿ ಬುಡ್ಡಿಯ ಬೆಳಕಿನಂತೆ ಇವರ ಜೀವನ. ನಿಜವಾಗಿ ಬೆಂದು ನೊಂದವರಿಗಾಗಿ ಸರ್ಕಾರದ ಸೌಲಭ್ಯಗಳು ತಲುಪಲಿ ಎನ್ನುವುದಿದೆ ನನ್ನ ಮನ. ಚಿಮಣಿ ಬುಡ್ಡಿಯ ಬೆಳಕಂತೆ ಇವರ ಜೀವನ. ನಿಜವಾಗಿ ಬೆಂದು ನೊಂದವರಿಗಾಗಿ ಸರ್ಕಾರದ ಎಲ್ಲ ಸೌಲಭ್ಯಗಳು ತಲುಪಲಿ ಎನ್ನುವುದಿದೆ ನನ್ನ ಈ ಕವನ. ಚಿಮಣಿ ಬುಡ್ಡಿ, ಚಿಮಣಿ ಬುಡ್ಡಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ, ಕನ್ನಡ ಕವನಗಳ ಕಂಪು. ನಮಸ್ಕಾರ, ವಂದನೆಗಳು.